ಇಲ್ಲ ಹಂಗೆ ಇದೆ ಪರಿಸ್ಥಿತಿ ಅಂತಂದ್ರೆ ಹೆಂಗ್ ಏನ್ ಮಾಡೋದು ಅಂದ್ರೆ ನೀವು ನೀವು ಅಸಹಾಯಕರಾಗಬಾರ್ದು.
ಆಯ್ತು, ಹೀಗೆ ಸಮಯ ವ್ಯರ್ಥ ಮಾಡಿದ್ರೆ ಏನ್ ಮಾಡಿದೆ ಇಲ್ಲಿ ನಾವು? ಮತ್ತೆ ಅವ್ರು ಮಾತಾಡ ಆಯ್ತು, ಅವ್ರು ಮಾತಾಡ್ಲಿ, ಹಾಗಾದ್ರೆ ಮತ್ತೆ ಬರ್ತಾರೆ ಈಗ.
ಆ ಪೀಠದಲ್ಲಿ ಕುತ್ಕೊಂಡು ಆ ಪೀಠದಲ್ಲಿ ಕುತ್ಕೊಂಡು ನೀವು ಅಸಹಾಯಕರಾಗಬಾರ್ದು.
ಅಸಹ್ಯ ನಾವು ಹೇಳಿ ಬರ್ತಾರೆ ಈಗ.
ನಾನೇನ್ ಮಾಡ್ಲಿ ಅಂತಂದ್ರೆ ನೀವು ಅಸಹಾಯಕರಾಗ್ಬಿಟ್ರೆ ಇನ್ಯಾರ ಹತ್ರ ಕೇಳೋಣ ನಾವು?
ಅಸಹಾಯಕರಾಗುವಂತ ಪ್ರಶ್ನೆ ಅಲ್ಲ ಈಗ, ಅಸಹಾಯಕ ಪ್ರಶ್ನೆ ಅಲ್ಲ. ಈಗ ನಮ್ಗೆ ಬೆಳಿಗ್ಗೆ ಪ್ರಾರಂಭ ಆಗಿದೆ, ಆಗ್ಬೇಕು, ಅವ್ರು ಬರ್ತಾರೆ.
ಅಲ್ಲ, ಇನ್ಯಾರ ಹತ್ರ ಕೇಳೋಣ?
ಸನ್ಮಾನ್ಯ ಅಧ್ಯಕ್ಷರೇ,
ಇನ್ಯಾರ ಹತ್ರ ಕೇಳೋದು
ಈಗ ನಮ್ಗೆ
ಒಂಬತ್ತು
ಅಧ್ಯಕ್ಷರೇ?
ಸಮಯ ವ್ಯರ್ಥ ಮಾಡ್ಲಿಕ್ಕೆ
ನಲವತ್ತೈದಕ್ಕೆ ನೀವು
ಬೆಳಿಗ್ಗೆ
ಇಲ್ಲಿ ಆಗುದಿಲ್ಲ, ಅವ್ರು ಬರ್ತಾರೆ ಆ ಟೈಮಲ್ಲಿ.
ಒಂಬತ್ತು ನಲವತ್ ಒಂಬ ಒಂಬತ್ತುವರೆಗೆ ಬಂದು ಕೂತೇವೆ ನಾವು.
ಒಂಬತ್ತುವರೆಗೆ ಬೆಲ್ಲ ಹಾಕಿದ್ರಿ, ಒಂಬತ್ತುವರೆ ಬಂದು ಕುತ್ಕೊಂಡಿದೀವಿ.
ಆಯ್ತು
ರಾತ್ರಿ ಹತ್ತು ಗಂಟೆ ತನಕ ನಡೆಸಿದ್ರಿ, ಹತ್ತು ಗಂಟೆ ತನಕ ಬಂದು
ಒಂಬತ್ತು
ಸರಿ, ಈಗ
ಕುತ್ಕೊಂಡಿದೀವಿ.
ನಲವತ್ತೈದಕ್ಕೆ ನಾವು ಇಲ್ಲಿದ್ದೇವೆ.
ಯಾಕೆ ಟೈಮ್ ನೀವು ಮಾಡ್ತೀರಿ?
ಮಂತ್ರಿಗಳು ಬರಲ್ಲ ಅಂತ ನೀವು ಅಸಹಾಯಕತೆ ವ್ಯಕ್ತ ಮಾಡಿದ್ರೆ
ಅಸಹಾಯಕದಲ್ಲ ಅವ್ರು ಬರ್ತಾರೆ ಈಗ, ನಾವು ನಮ್ಮ ಸ್ಟಾರ್ಟ್
ಹೌದಾ?
ಮತ್ತೆ ಒಳ್ಳೆ ಕಥೆ ಆಯ್ತಲ್ಲ.
ಮಾಡುವ ಈಗ.
ಸದನನ ಸದನನ ಮುಂದೂಡಿ
ಕಾನೂನು ಸುವ್ಯವಸ್ಥೆ ಅಂದ್ರೆ ಏನ್ ಲೆಕ್ಕಾಚಾರ ಇಲ್ಲ ಏನದಕ್ಕೆ?
ಆಯ್ತು,
ಸದನನ ಮುಂದೂಡಿ ಮಂತ್ರಿಗಳು ಬಂದ್ರ ಮೇಲೆ ಸೇರಿಸಿ.
ಮತ್ತೆ ಯಾರೋ ಪಾಕಿಸ್ತಾನದಂತೆ ಜಿಂದಾಬಾದ್ ಅಂತ ಘೋಷಣೆ ಕೂಗ್ತಾರೆ, ಯಾರೋ ವಿದೇಶಿ ಮಹಿಳೆ ಮೇಲೆ ಅತ್ಯಾಚಾರ ಮಾಡ್ತಾರೆ, ಈ ಸರ್ಕಾರಕ್ಕೆ ಸಂವೇದನೆ ಇಲ್ಲ ಅಂತಂದ್ರೆ ಯಾರು ಯಾರಿಗೆ ಯಾರಿಗೆ
ಪ್ರತಿಪಕ್ಷ ಆಯ್ತು ಸರಿ, ಈಗ ಬರ್ತಾರೆ.
ಸದನನ ಮುಂದೂಡಿ
ಕೇಳ್ಬೇಕಾಗಿದೆ?
ಅದಕ್ಕೆ ಹೇಳಿದಲ್ಲ, ಅಲ್ಲಿ ಅಲ್ಲಿ ಬಿಲ್ ಪ್ರೆಸೆಂಟ್
ಸಂವೇದನೆ ಇಲ್ಲ ಏನ್ ಸರ್ಕಾರಕ್ಕೆ?
ಮಂತ್ರಿಗಳು ಬಂದ್ರ ಮೇಲೆ ಶುರು ಮಾಡಿ.
ಆಗುತ್ತಲ್ಲ ಈಗ. ಆ ಕೂತ್ಕೊಳ್ಳಿ, ಈಗ ಬಿಲ್ ಪ್ರೆಸೆಂಟ್ ಮಾಡುವ, ಮತ್ತೆ ಮಾತಾಡುವ, ಮತ್ತೆ ಮತ್ತೆ ತಕೊಂಡು
ಯಾಕೆ ಯಾಕೆ ಬಿಲ್ ಪ್ರೆಸೆಂಟ್ ಮಾಡ್ತೀರಿ ನೀವು? ಇಲ್ಲಿ ವಿರೋಧ ಪಕ್ಷದ ನಾಯಕರು ವಿಷಯ ಮಾಡಿದ್ರೆ ಬಿಲ್ ಪ್ರೆಸೆಂಟ್ ಮಾಡ್ತೀವಿ ಅಂತಂದ್ರೆ
ಆಯ್ತು
ಇದು ಹೆಂಗೆ ಸರ್ ಇದು?
ಹೆಂಗೆ ಸರ್ ಇದು?
ಅಧ್ಯಕ್ಷರೇ, ಹೆಂಗೆ
ಹೆಂಗ್ ನಡೆಸ್ತೀರಿ ಸದನನ?
ಒಟ್ಟು ಸದನ ನಡ್ಸದ
ಸರಿ,
ಅಲ್ಲ, ನಿಮ್ಮ ಮನಸ್ಸಿಗೂ
ಯಾರಿಗೆ
ಅಸಹ್ಯ ಇದೆ ಇಲ್ಲಿ
ಬೇಜಾರಾಗೈತಿ, ನಮಗ್ ಗೊತ್ತಾಗ್ತೈತಿ.
ಯಾರಿಗೆ
ಯಾಕಂದ್ರೆ ನಿಮ್ಮ ನಿಮ್ಗೂ ಗೌರವ ಇಲ್ಲ, ನೀವು ಅಷ್ಟು ಹೇಳಿದ್ರು ಗೌರವ
ಕರೆಕ್ಟ್ ಆಯ್ತು. ಈಗ
ಅಧ್ಯಕ್ಷರೇ ಅಧ್ಯಕ್ಷರೇ ನಿಮಗೆ ಗೊತ್ತಿದೆ, ನಿನ್ನೆ ವಿರೋಧ ಪಕ್ಷದ ನಾಯಕರು, ಅರವಿಂದ್ ಒಂದ್ ನಿಮಿಷ,
ಇಲ್ಲ, ನಿಮ್ಗೂ ಬೇಜಾರಾಗಿದೆ, ನಮಗೂ ತಿಳಿತೈತಿ. ಆದ್ರೆ ಏನಾದ್ರೂ ಸ್ವಲ್ಪ ಶಾಂತಿ ತಿಳಿಸ್ರಿ.
ನೋಡಿ
ನಿನ್ನೆ ವಿರೋಧ ಪಕ್ಷದ ನಾಯಕರು,
ಬರಕ್ ಹೇಳಿ ಯಾರನ್ನ ಒಬ್ರು ಒಬ್ರು ಇಲ್ಲ.
ಚಂದ್ರಣ್ಣ ಒಂದೇ ನಿಮಿಷ ಸರ್, ಮಾನ್ಯ
ಆ ಇದ್ದವ್ರು ಒಬ್ರು, ಅವರು ಹೊರಟೋದ್ರು, ಅವರು ಹೊರಟೋದ್ರು.
ಎಲ್ಲಿದ್ದಾರೆ?
ಅಧ್ಯಕ್ಷರೇ ಅಶೋಕ್ ಒಂದ್ ನಿಮಿಷ ಕೂತ್ಕೊಳ್ಳಿ. ನಿನ್ನೆ ವಿರೋಧ ಪಕ್ಷದ ನಾಯಕರು ರಾತ್ರಿ ಹತ್ತು ಕಾಲ್ ತನಕ ಇಲ್ಲಿ ಕುತ್ಕೊಂಡಿದ್ದಾರೆ, ಬೆಳಿಗ್ಗೆ ಒಂಬತ್ತು ಮುಕ್ಕಾಲಿ ಬಂದು ಇಲ್ಲಿ ಕುತ್ಕೊಂಡಿದ್ದಾರೆ. ಆಡಳಿತ ಪಕ್ಷಕ್ಕೆ ಒಂದು ಸೀರಿಯಸ್ನೆಸ್ ಇಲ್ಲ ಅಂದ್ರೆ ಏನರ್ಥ? ಕಾನೂನು ಸುವ್ಯವಸ್ಥೆ ಬಗ್ಗೆ ಅಧ್ಯಕ್ಷ ಕ್ವಶನ್ ನಿನ್ನೆ ಕೊಟ್ಟಿದ್ದೀವಿ, ಇವತ್ತು ಕೊಟ್ಟಿದ್ದೀವಿ, ಚರ್ಚೆ ತಗೊಳಕ್ ತಯಾರಿಲ್ಲ ಅಂತಂದ್ರೆ ಬಹಳ ವಿದೇಶದ ಬಗ್ಗೆ ನಮ್ಮ ಸರ್ಕಾರದ ಬಗ್ಗೆ ಹೊಗಳಿದ್ದಾರೆ, ಯಾವ್ದೋ ಯೂನಿವರ್ಸಿಟಿನವ್ರು ಹೊಗಳಿದ್ದಾರೆ ಅಂತ ಹೇಳ್ತಾರೆ. ವಿದೇಶಿಗರ ಮೇಲೆ ಇಷ್ಟು ಪ್ರಮಾಣದಲ್ಲಿ ರೇಪ್ ಆಗಿ ಮರ್ಡರ್ ಆಗ್ತಾ ಇದ್ರೆ ಈ ಸರ್ಕಾರಕ್ಕೆ ಸಂವೇದನೆ ಇಲ್ಲೇನೋ?
ಆಯ್ತು,
ಈ ಸರ್ಕಾರಕ್ಕೆ ಏನು ಅನ್ಸೋದಿಲ್ವಾ?
ಸರ್. ಈಗ
ಸಿದ್ದರಾಮಯ್ಯನವ್ರ ಭಾಷೆಯಲ್ಲಿ ಹೇಳ್ಬೇಕು ಅಂದ್ರೆ ಮಾನವ ಮರ್ಯಾದೆ ಇಲ್ವಾ ಸರ್ಕಾರಕ್ಕೆ?
ಅಧ್ಯಕ್ಷರೇ, ನಾನು ಇದಕ್ಕೆ ತಮ್ಗೆ
ಓಕೆ.
ಪೊಲೀಸರು
ಮನವಿ ಮಾಡಿದ್ದು, ಇದು ಇವರಿಗೆ ಚರ್ಚೆ ಮಾಡೋದು ಬಿಟ್ಟು ಕೂಗಾಡೋದು ಬೇಕಾಗಿದೆ.
ಯಾಕೆ ಇಷ್ಟೆಲ್ಲ ಇಷ್ಟೆಲ್ಲ ನಡೀತಿದ್ರು ಕೂಡ ಪೊಲೀಸರು ಏನ್ ಮಾಡ್ತಿದ್ದಾರೆ? ಗೃಹ ಸಚಿವರು ಏನ್ ಮಾಡ್ತಿದ್ದಾರೆ?
ದಯವಿಟ್ಟು ಸರ್ಕಾರದ
ಒಬ್ರ ಇಬ್ರು ಬಂದು ಕೂತ್ಕೊಂತೀರಲ್ಲ,
ಅಲ್ರಿ,
ಅಲ್ಲ, ಅದನ್ನಲ್ಲ,
ಕಾರ್ಯಕಲಾಪ ಇದೆ, ದಯವಿಟ್ಟು ಅವಕಾಶ
ಸರ್ಕಾರದ
ಪೊಲೀಸರು
ಮಾಡಿಕೊಡಿ.
ಈಗ ಕಾರ್ಯಕಲಾಪ ಮಾಡ್ಬೇಕು.
ಕಾರ್ಯಕಲಾಪನೇ ಸರ್ಕಾರದ ಕಾರ್ಯವೈಖರಿನ
ತಾವು ಕೂರ್ಸಿದ್ರು
ಮಾಡ್ಬೇಕು.
ಸರ್ಕಾರದ
ಆದ್ರೆ
ಕೂರ್ತೇವೆ, ಬೆಳಗ್ಗೆ
ಕಾರ್ಯವೈಖರಿನ ಹೇಳ್ತಾ ಇರೋದಿಲ್ಲಿ.
ಈ ಸರ್ಕಾರ ಬಂದ್ರ
ಒಂಬತ್ತು ಮುಕ್ಕಾಲಿಗೆ
ಅದು ನೀವು
ಮೇಲೆ
ಬಂದೇವೆ,
ಒಬ್ರು ಇದ್ದೀರಿ, ಬೇರೆ ಯಾರಿದ್ದಾರೆ?
ಪೊಲೀಸರ ರಕ್ಷಣೆ ಮಿಲಿಟರಿ ತರಬೇಕು.
ಬೇರೆ ನಮ್ಮದಾದ್ರೂ ಆಗ್ಲಿಕ್ಕೆ ಬಿಡಿ.
ಅಲ್ಲ, ಕರೆಕ್ಟ್.
ಪೊಲೀಸರ ರಕ್ಷಣೆ ಇಲ್ಲ,
ಈಗ
ಸರ್ಕಾರದ ಪರವಾಗಿ
ಪೊಲೀಸರಿಗೆ
ಇಂಥದ್ದು ಡಿಫೆಂಡ್
ನಾವಿದೀವಲ್ಲ.
ಈಗ ಅದೇ ನಾನು ಹೇಳುವಂಥದ್ದು.
ಮಾಡ್ಕೋಬಾರ್ದು. ಇದು
ಅಲ್ಲ, ಇವ್ ಬೇರೆಯವರು
ಆಯ್ತು
ಏನು ಡಿಫೆಂಡ್ ಮಾಡ್ಕೊಳ್ಳುವಂತ
ಪೊಲೀಸರ
ಬಂದಿಲ್ಲ ತಪ್ಪು,
ವಿಷಯ ಅಲ್ಲ ಇದು.
ರಕ್ಷಣೆ ಮಿಲಿಟರಿ
ಅದನ್ನ ನಾನು ಸಮರ್ಥನೆ ಮಾಡ್ತಾ ಇಲ್ಲ.
ಆಯ್ತು, ನೀವು ಎಲ್ಲ ಯಾಕೆ ಮಾತಾಡ್ತೀರಿ? ಒಬ್ಬೊಬ್ಬರಕ್ಕೆ ಎಲ್ಲ ಬಂದು ಮಾತಾಡ್ತೀರಿ ನೀವು.
ಆದ್ರೆ
ಡಿಫೆಂಡ್ ಮಾಡ್ಕೊಳ್ಳುವಂತ ವಿಷಯ
ಇದು ಏನ್ ಅರ್ಥ ಇಲ್ಲಿ?
ಆಯ್ತು,
ಎಲ್ಲಾರ್ನೂ ನೀವು ಒಂದೇ ತಕ್ಕಡಿಗೆ ಹಾಕಿ ಅವರು ಈಗ ಅವ್ರು ಮಾತಾಡ್ಲಿಕ್ಕೆ ತಾವು ಕೊಟ್ಟಿದ್ರಿ, ಮಾತಾಡುವಾಗ
ಈಗ
ಪೊಲೀಸರಿಗೆ ಹೊಡೆದ್ರೆ ಹೊಡೆದು
ಅಭ್ಯಂತರ ಇಲ್ಲ. ಆದ್ರೆ ಎಲ್ಲೆಲ್ಲ
ಆಯ್ತು, ಅದಕ್ಕೆ ನೀವು ಯಾಕೆ ಮಲ್ಲಿ ಮಾತಾಡ್ತೀರಿ ಈಗ?
ಮಾತಾಡಕ್ ಕೂತಾರಂತಂದ್ರೆ ನೀವೆಲ್ಲರೂ
ಬೆಲ್ಲ
ನಿನ್ನೆನೂ ಹೀಗೆ
ಎಲ್ಲೆಲ್ಲರೂ ಅಡ್ಡಾಡಕ್
ಆಯ್ತು,
ಮಾಡಿದ್ರು ದಿನ ಪೂರ್ತಿ.
ಹೋಗೋದು?
ಪ್ರತಿಪಕ್ಷನಾಗಿ ಬೇಗ ಮುಗಿಸಿ ನೀವು.
ಮಂತ್ರಿಗಳು ಎಲ್ಲಿ
ಪೊಲೀಸರು
ಆಯ್ತು ಅವ್ರೆ,
ಸನ್ಮಾನ್ಯ ಅಧ್ಯಕ್ಷ,
ಆಯ್ತು, ಬುದ್ಧಿವಂತ ಹೇಳಿ ಸಾಕು ನಿಮ್ ಬುದ್ಧಿವಾದ ನಮ್ಗೆ. ಆಯ್ತು, ಕೂತ್ಕೊಳ್ಳಿ ಚಂದ್ರಪ್ಪ ಅವರೇ, ಆಯ್ತು ಅಲ್ಲಿ ಕೂತ್ಕೊಳ್ಳಿ, ಆಯ್ತು. ಹೌದಾ, ನಾನು ಇಲ್ಲ ಅಂತ ಹೇಳಿ ನೋಡಿ, ಪ್ರತಿಪಕ್ಷ ತಾವೇನಿವತ್ತು ಹೇಳ್ತಿದ್ದೀರಾ ಅದು ನಾನು ತಪ್ಪಂತ ಹೇಳುದಿಲ್ಲ. ಸರ್ಕಾರದೆಲ್ಲ ಮಂತ್ರಿಗಳೆಲ್ಲರೂ ಕೂಡ ಇರಲೇಬೇಕು, ಅವ್ರು ಇಲ್ಲದನ್ನು ಯಾರಿಗೂ ಸಹಿಸ್ಲಿಕ್ಕೆ ಆಗುದಿಲ್ಲ. ಈ ಸರ್ಕಾರದ ಮರ್ಯಾದೆಯನ್ನು ಮಂತ್ರಿಗಳೇ ತೆಗಿತಾರೆ ಅಷ್ಟೇ. ಬೇರೆ ಎಷ್ಟು ಉತ್ತಮವಾದ ಕೆಲಸ ಮಾಡಿಕೊಂಡು ಸರಿಯಾದ ಸಮಯಕ್ಕೆ ಬರದೆ ಈ ಮಂತ್ರಿಗಳೇ ಆ ಒಂದು ಗೌರವ ತೆಗಿತಾರೆ.
ಹೌದು, ಗ್ಯಾರಂಟಿ ಸರ್. ಹೌದು,
ಎಲ್ಲ ಬೇರೆ ಎಲ್ಲ ಕೆಲಸ ಮಾಡಿಕೊಂಡು ಇವತ್ತು ಆಯ್ತು ಆಯ್ತು ನಾನು ಹೇಳಿ ಕೇಳಿ ಮುನಿಯಪ್ಪನ ಮಂತ್ರಿ ಅವರು ಕೇಳಿ, ಇಲ್ಲಿ ಸಂಜೆ ಹೊತ್ತು ಆಗುವ ಕೃಷ್ಣ ಬೈರ ಒಬ್ಬ ಬಿಟ್ಟು ಬೇರೆ ಯಾರು ಇಲ್ಲ.
ನೋಡಿ ನೋಡಿ ಬೇರೆ ಹಾ
ಅವ್ರು ಇದ್ದ ಕಾರಣ ನಾಲ್ಕೈದು ಜನ ಮಾತಾಡಿದ್ರು.
ಊರಿಗೊಬ್ಳೆ ಪದ್ಮಾವತಿ ಅಂತ ಕೂತಿರ್ತಾರಲ್ಲ,
ಅವರೊಬ್ಬರು ಇಲ್ಲದಿದ್ರೆ ಅವ್ರ ಮಾತಾಡುವ ಅವಕಾಶ ಇರಲಿಲ್ಲ. ನಾವೆಲ್ಲರೂ ಕೂಡ ಸೈಲೆಂಟ್ ಆಗಿ ತಗೊಳ್ತೀರಿ.
ಆ ಯಾರು ಇಲ್ಲ, ಒಬ್ರೇ ಒಬ್ರು ಊರಿಗೊಬ್ಳೆ ಪದ್ಮಾವತಿ ಅಂತ ಕೂತಿರ್ತಾರೆ.
ಈ ಅಸೆಂಬ್ಲಿಯಲ್ಲಿ ಮಂತ್ರಿಗಳಿಗೆ ಬರ್ಲಿಕ್ಕೆ ಇಷ್ಟ ಇಲ್ಲದ ಲೇಟ್ ಆಗಿ ಮತ್ತೆ ಯಾಕೆ ಮಂತ್ರಿ ಆಗ್ಬೇಕು? ಬರುವವರು ಕೂತ್ಕೊಳ್ಳಿಸಿ ಅಲ್ಲ, ಮಂತ್ರಿ ಆಗ್ಬೇಕಂತೆ. ಅಸೆಂಬ್ಲಿಗೆ ಬಂದು ಕೂತ್ಕೊಂಡು ಉತ್ತರ ಕೊಡ್ಲಿಕ್ಕೆ ಸರ್ಕಾರದ ಪರವಾಗಿ ನಿಲ್ಲಿಕ್ಕೆ ಆಗುದಿಲ್ಲ. ಅದನ್ನೇನ್ ಮಾಡಬೇಕಾದ್ರೆ?
ಅಂಬೇಡ್ಕರ್ ಏನಂತೀರ, ನನಗೆಲ್ಲ ತಂದು ಕೊಟ್ಟಿದ್ರು.
ನಿನ್ನ ಅವ್ರೊಬ್ರು ಇಲ್ಲದಿದ್ರೆ ಐದಾರು ಜನ ಮಾತಾಡ್ಲಿಕ್ಕೆ ಆಗ್ತದ? ನಮ್ಗೆ ಎಷ್ಟು ಸಮಯ ಇದಾಗ್ತಿತ್ತು. ಈಗ ಬೆಳಿಗ್ಗೆ ಅವ್ರು ಕರೆಕ್ಟ್ ಈಗ ತೆಕ್ಕೊಂಡು ನಮ್ದು ಕಾರ್ಯಕ್ರಮದೆಲ್ಲ ಇದೆ, ಅದು ಅವ್ರು ಹೇಳಿದಾಗ ತಪ್ಪಂತ ಹೇಳಲಿಕ್ಕೆ ಆಗುದಿಲ್ಲ ಅಲ್ಲ, ಅದು ನಮ್ಗೆ ಡಿಫೆಂಡ್ ಮಾಡ್ಲಿಕ್ಕೆ ಎಲ್ಲಿ ಕೂಡ ಆಗುದಿಲ್ಲ. ಈಗ ಬೇಗ ಮುಗಿಸಿ ಮತ್ತೆ ಬಿಲ್ ನಾವು ತೆಕ್ಕೊಳ್ಳುವ, ನೀವು ಮಧ್ಯಾಹ್ನ ನಂತರ ಮಾತಾಡಿ.
ಸನ್ಮಾನ್ಯ ಅಧ್ಯಕ್ಷರೇ, ನಮ್ದೇ
ನಮ್ಮ ನಾಯಕರು ಪದೇ ಪದೇ ಪದ್ಮಾವತಿ ಅಂತಾರೆ. ಯಾರಿ ಪದ್ಮಾವತಿ ನನ್ಗೆ ಗೊತ್ತಿಲ್ಲ, ಅದಕ್ಕೋಸ್ಕರ.
ನೀವೇ ಹೇಳಿ ಯಾವ್ದಕ್ಕೆ ಅಂತ ಹೇಳ್ಬಿಡಿ, ಯಾವ್ದಕ್ಕೆ ಅಂತ ಹೇಳಿ, ಯಾವ್ದಕ್ಕೆ ಅಂತ ಹೇಳಿ.
ಅಲ್ಲ, ನಮ್ಗೆ ಗೊತ್ತಿರೋದು ಅದೇನೋ ಊರಿಗೆ ಉಳ್ದೋನೊಬ್ಬ ಗೌಡ ಅಂತ ನಾವು ಕೇಳಿದ್ದೇವೆ. ನಮ್ ನಾಯಕರಿಗೆ ಇದು ಯಾವ್ದು ಪದ್ಮಾವತಿ ಇದು ಗೊತ್ತಿಲ್ಲ ನನ್ಗೆ, ನನ್ಗೆ ಏನ್ ಗೊತ್ತಿಲ್ಲ. ಪದೇ ಪದೇ ಪದ್ಮಾವತಿ ಅಂತಾರೆ, ಅದಕ್ಕೆ ನಮ್ಗೆ ಉಳ್ದೋನೊಬ್ಬ ಗೌಡ ಇದು ನಮ್ಗೆ ಹಳ್ಳಿ ಭಾಷೆಯಲ್ಲಿ ಅದು ಗೊತ್ತು.
ಈಗ ಬೆಳಿಗ್ಗೆ ಬರುದಲ್ಲ, ಸಂಜೆ ಆದ್ರೆ ಬೇಕಲ್ಲ.
ಸರ್, ನಿಮಗೆ ಕಾಳಜಿ ಇದೆ ಸರ್.
ಹಳ್ಳಿ ಕಡೆ ಹೇಳ್ತಾರೆ ಊರ್ಗೊಬ್ಳೆ
ನಿಮಗೆ ಎಲ್ಲಿಂದ ಬಂತು ಈ ಪದ್ಮಾವತಿ?
ಮಾನ್ಯ ಕೃಷ್ಣ ಬೈರೇಗೌಡ ಸಾಹೇಬ್ರೆ, ನಿಮಗೆ ಕಾಳಜಿ ಇದೆ, ಅದಕ್ಕೆ ಬಂದು ಕೂರ್ತೀರಿ.
ಪದ್ಮಾವತಿ ಅಂತ ಆ ಪದ ಇರ್ಬೇಕಷ್ಟೇ.
ತಮಗೆ ಕಾಳಜಿ ಇದೆ ಹೆಚ್ಚು, ಅದಕ್ಕೆ ತಾವು ಬಂದು ಸದನದ ಗೌರವ ಎತ್ತಿಡಿತೀರಿ.
ಆಯ್ತು ಬಾಲಕೃಷ್ಣ ಅವರೇ, ಸಂಜೆ ಹೊತ್ತು ನೀವು ಕೂಡ ಇರುವುದಿಲ್ಲ, ಸಂಜೆ ಹೊತ್ತು ನೀವು ಕೂಡ ಅಲ್ಲಿ ಇರುವುದಿಲ್ಲ, ಬೇಗ ಹೋಗ್ತೀರ ಎಲ್ಲರೂ ಕೂಡ.
ಅಲ್ಲ, ಕೃಷ್ಣ ಬೈರೇಗೌಡರಿಗೆ ಹೊಗಳಿದ್ರು ಯಾಕೋ ಸರಿ ಹೋಗ್ಲಿಲ್ಲ ಅಂತ ಅನ್ಸ್ತದೆ. ನಾನು ಊರಿಗೊಬ್ಳೆ ಪದ್ಮಾವತಿ ಅಂತ ಹೇಳ್ಬೇಕಾಗಿತ್ತು, ಬಿರಿ ಪದ್ಮಾವತಿ ಅಂತ ಹೇಳ್ದೆ. ಬೇಡ, ಇನ್ಮೇಲೆ ಊರಿಗೊಬ್ರೇ ಆಳೂರ್ಗೆ ಉಳ್ದೋನೇ ಗೌಡ, ಆಳೂರ್ಗೆ ಉಳ್ದೋನೇ
ಬೇರೆ ತರ ಹೊಗಳಿದ್ರೆ ಪರವಾಗಿಲ್ಲ,
ನಾನು
ಗೌಡ ಅಂತ
ಪದ್ಮಾವತಿ ಅಂತ
ಹೇಳಿದ್ದು
ಹೇಳ್ಬೇಕಷ್ಟೇ.
ಹೊಗಳ್ಬೇಡಿ.
ಊರಿಗೆ ಉಳಿದೋನೊಬ್ಬ ಗೌಡ ಅಂತ ಕೇಳಿದೀವಿ, ಆದ್ರೆ ಈ ಮಾತು ಈ ನಾಡ್ನುಡಿ ನಾನು ಕೇಳಿಲ್ಲ ಅಂತ ಹೇಳ್ದೆ ಅಷ್ಟೇ.
ಹಾ
ಅದು ಅಲ್ಲದೆ ಕಾನೂನು ಕಾನೂನು ಸಚಿವರೇ, ಒಂದ್ ಸೆಕೆಂಡ್, ಕಾನೂನು ಸಚಿವರೇ, ಈಗ ನಮ್ಮ ಕೆಲವೊಂದು ಮಂತ್ರಿಗಳು ಕೂಡ ಮುಖ್ಯಮಂತ್ರಿಗಳು ಬಂದಾಗ ಎಲ್ಲ ಬಂದು ಕೂತ್ಕೊಳ್ತಾರೆ.
ಹ್ಮ್
ಆಗ ಬೇಡ, ಮುಖ್ಯಮಂತ್ರಿ ನಿಭಾಯಿಸ್ತಾರೆ. ಮುಖ್ಯಮಂತ್ರಿ ಇಲ್ಲದಾಗ ಬರ್ಬೇಕಲ್ಲ, ಅವ್ರು ಬಂದಾಗ ಬರುದು, ಕೂತ್ಕೊ ಇದ್ದಾಗ ಬಂದು ಹೋಗುದು, ಏನೇ ಪ್ರಯೋಜನ ಇದೆ ಎಲ್ಲ?
ಅದು ಅದು ಸರಿ, ಕರೆಕ್ಟ್.
ಅಧ್ಯಕ್ಷರೇ, ಮುಖ್ಯಮಂತ್ರಿಗಳು ಮಾತಾಡಾಗೂ ಅವ್ರು ಇರುವುದಿಲ್ಲ. ಅವರು ಎರಡು
ಬೇರೆ ಯಾವ್ದಿದೆ?
ರೈಟ್, ಪ್ರತಿಪಕ್ಷ ಮಾತಾಡಿ.
ಗುಂಪುಗಳೇನದಾವಲ್ಲ, ಸಿದ್ದರಾಮಯ್ಯನವ್ರು ಮಾತಾಡಾಗ ಉಪ ಮುಖ್ಯಮಂತ್ರಿ ಗುಂಪು ಬರುದಿಲ್ಲ, ಉಪಮುಖ್ಯಮಂತ್ರಿ ಮಾತಾಡಾಗ ಸಿದ್ದರಾಮಯ್ಯವ್ರ ಗುಂಪು ಬರುದಿಲ್ಲ.
ಆಯ್ತು, ಬೇಗ ಮುಗಿಸ್ಲಿ. ಓಕೆ,
ಸನ್ಮಾನ್ಯ ಅಧ್ಯಕ್ಷರೇ, ನಿನ್ನೆ ಅಲ್ಲ ನಮ್ಗೆ ಇದೇನು ಈಗ ನಿನ್ನೆನೂ ಕೂಡ ನಮ್ಮ ಗೌಡ್ರು ಯಾರು ಶಿವಲಿಂಗೇಗೌಡ್ರು, ನೀವು ನೀವು ಇದ್ರೆ ಮಾತಾಡ್ತೀನಿ ಅಂದ್ರು.
ಮಾತನಾಡಿ. ಆಯ್ತು, ಬೇಗ ಮುಗಿಸಿ.
ನಾವು ಕೂತ್ಕೊಂಡೇ ಇದ್ರಿ, ನಾವು ಕೂತ ಇದ್ದೆ.
ಹೌದು, ಇಲ್ಲ ಅಂತ ಹೇಳಿ.
ಆಮೇಲೆ ಶಿವಲಿಂಗೇಗೌಡ್ರೆ ಕಾಳೆ ಕಾಣೆ ಆಗೋಗ್ಬಿಟ್ರು, ಕಾಣದಂತೆ ಮಾಯ ಆಗ್ಬಿಟ್ರು. ಹಾಸನ್ ಕಡೆ ಓಡೋಗ್ಬಿಟ್ರು ಅವರು, ಅರಸೀಕೆರೆ ಕಡೆ ಅರಸೀಕೆರೆ ಕಡೆ ಓಡೋಗ್ಬಿಟ್ರು.
ಇಲ್ಲ, ಅವ್ರು ಈ ಕಡೆ ಇದ್ರು. ಕಂಟಿನ್ಯೂ ಮಾಡಿ ಬೇಗ.
ಸನ್ಮಾನ್ಯ ಅಧ್ಯಕ್ಷರೇ,
ಯಾರು ಕೂತ್ಕೊಂಡು ಮಾತಾಡೋದು ಬೇಡ ಅಲ್ಲಿ.
ಈಗ ತಾವು ಬಿಲ್ಲು ಬಗ್ಗೆನೂ ಹೇಳಿದ್ರಿ, ಬಿಲ್ಲು ಓದಕ್ಕೂ ಮಂತ್ರಿಗಳಿಲ್ಲ. ತಾವು ಸರಿಯಾಗಿ ಬುದ್ಧಿವಾದ ಹೇಳಿದ್ರೆ ಇನ್ನ ಇನ್ನಾದ್ರೂ ಪಾಠ ಕಲ್ತ್ಕೊಂಡ್ಲಿ ಮಂತ್ರಿಗಳೆಲ್ಲ, ಪಾಠ ಕಲ್ತ್ಕೊಂಡು ಹಾ ಹಾ ಚಾಟಿ ಬೀಸಿದಿರ, ಸರಿಯಾಗಿ ಚಾಟಿ ಬೀಸಿದಿರ, ಗೌರವ ಇದ್ರೆ ಅವ್ರ ಮೇಲೆ ನಡ್ಕೊಂಡ್ಲಿ ಸರಿಯಾಗಿ, ಮಾಡ್ ಮಾಡಲ್ಲಾಗ್ಬೇಕು. ನಾವೆಲ್ಲ ಒಂಬತ್ತು ಮುಕ್ಕಾಲ್ಗೆ ಇಲ್ಲಿ ಬಂದಿದ್ರಿ ಅಧ್ಯಕ್ಷರು, ಅವರು ಬರ್ಬೇಕು, ಹಾಗೆ ಬರ್ಬೇಕು. ಸನ್ಮಾನ್ಯ ಅಧ್ಯಕ್ಷರೇ, ನಾನು ಹಂಪಿ ಒಂದು ಪ್ರತಿಷ್ಠಿತವಾದ ದೇಶದಲ್ಲೇ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಖ್ಯಾತಿ ಪಡೆದಿರುವಂಥ ಹಂಪಿ ಇದು. ಇವತ್ತು ನನಗೆ ಅಲ್ಲಿನ ಪೊಲೀಸ್ ಅಧಿಕಾರಿಗಳ ಜೊತೆ ಮಾತಾಡಿದೆ.